ನಿಮಗೊಂದು ಮಾಹಿತಿ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ಮೊದಲೇ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗ ಇಲಾಖೆ ಈಗಾಗಲೇ ಚಟುವಟಿಕೆ, ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಕೊಟ್ಟಾರ, ಹೌದಾ ಇಲ್ಲ? ಈ ಒಂದು ಚಟುವಟಿಕೆ ಪುಸ್ತಕ ನೀವು ಮಾಡ್ಬೇಕು, ನೀವು ಸ್ವತಃ ಮಾಡ್ಬೇಕು. ಒಬ್ಬೊಬ್ಬರೇ ನಿಮ್ಮದು ಏನ್ ಅನಿಸ್ತದ ಅದು ಮಾಡ್ರಿ. ಅಂದ್ರೆ ಇಲ್ಲಿ ಪ್ರಶ್ನೆ ಕೊಟ್ರ ಅದ್ರ ಪ್ರಕಾರ ಈಗಾಗಲೇ ನೀವು ಒಂದು ಪಾಠ ಓದಿರಿ, ಅದ್ರೊಳಗ ನಿಮ್ಮೂರಿನ ಸುತ್ತಮುತ್ತ ಇರುವ ಐತಿಹಾಸಿಕ ಸ್ಥಳ ಅಥವಾ ಸ್ಮಾರಕಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬರೆಯಿರಿ ಅಂತ ಹೇಳ್ಯಾರ. ನೀವು ಯಾವ ಊರಾಗಿದ್ದೀರಿ ಆ ಊರಾಗ ನಿಮ್ಮಲ್ಲಿ ಇರುವಂತ ಗುಡಿಗಳು, ದೇವಾಲಯಗಳು, ಮಸೀದಿಗಳು ಏನೇನವ ಅವುಗಳ ಹೆಸರನ್ನು ಬರೀಬೇಕು ಕೇಳಿ ಕೇಳಿ. ಹಾ, ಆಮೇಲೆ ಈಗ ನಿಮಗೆ ಇವತ್ತು ಇವುಗಳ ಬಗ್ಗೆ ನಾ ಯಾಕೆ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಇದು ನಿಮಗೆ ಬಹಳ ಸಣ್ಣ ವಸ್ತು ಕಾಣಿಸ್ತದೆ ಇದು, ಹೌದಿಲ್ಲ? ಆದ್ರೆ ಇದು ಎಷ್ಟು ಅಮೂಲ್ಯವಾದದ್ದದ, ಎಷ್ಟು ಬೆಲೆ ಬಾಳೋದದ ಅಂತ ನಾವು ಮಾಡಿದಾಗ ನಮ್ಗೆ ಗೊತ್ತಾಗ್ತದ. ಇದೆಲ್ಲ ರಾಜೇಶ್ವರಿ ಮೇಡಮ್ ನಮ್ಮ ಶಾಲೆಗೆ ಹೊಲಿಗೆ ಟೀಚರ್ ಬಂದವ್ರು ಹೇಳ್ಕೊಟ್ರು ಇವೆಲ್ಲ. ಆದ್ರೆ ಇವೆಲ್ಲ ಗಣಿತಕ್ಕೆ ಸಂಬಂಧಪಡ್ತದ, ವಿಜ್ಞಾನಕ್ಕೆ ಸಂಬಂಧಪಡ್ತದ, ಸಮಾಜಕ್ಕೆ ಸಂಬಂಧಪಡ್ತದ. ಮತ್ತೆ ಇದು ಒಂದು ಒಳ್ಳೆ ಕಲೆ ಇದು. ಇದನ್ನ ನಾವ್ ಯಾಕೆ ಮಾಡ್ಬೇಕು ನೋಡ್ರಿ. ಇದು ಒಂದು ಗಿಫ್ಟ್ ಅದ, ಇದೊಂದು ಹೂವ ಅದ, ಹೌದಾ? ಇದು ಇಡೋದಕ್ಕೆ ಇದಕ್ಕೆ ಏನಿಲ್ಲ, ಬರೀ ಪೇಪರ್ಲಿಂದ ಮಾಡಿದಂಥದ್ದು ಇದು, ಹೌದಾ? ಈ ಪೇಪರ್ ಇದೊಂದು ಇಷ್ಟು ಮಾಡಿ ನೀವೊಂದು ಫಂಕ್ಷನ್ ಮಾಡಿದಾಗ ಇದು ಇಟ್ಟಂದ್ರ ಆ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಕಾಣಿಸ್ತದ್ರಿ. ಕಾಣಿಸ್ತದ ಕಾಣಿಸಲ್ಲ? ಇದು ಏನದ? ಏನದ? ಎದ್ರಲಿಂದ ಮಾಡ್ಯಾರ ಇದು? ನೀವು ನೋಡ್ರಿ, ನ್ಯೂಸ್ ಪೇಪರ್ ಓದ್ಲಕ್ ತಗೋತೀರಿಲ್ಲ, ಆ ತಗೊಂಡಂತ ಪೇಪರು ಓದಿ ಏನ್ ಮಾಡ್ತೀರಿ, ಬೇರೆ ಕಡೆಗೆ ಇಟ್ಟು ಬಿಡ್ತೀರಿ. ಅದನ್ನೇ ತಗೊಂಡಿನಂತ ಒಂದು ಏನದ ಇದು? ಎತ್ತಿನ ಬಂಡಿ. ಇದಕ್ಕೇನ್ ಬಹಳ ಕಷ್ಟ ಅದನ್ನ ಮಾಡ್ಲಕ್? ಈ ಎತ್ತಿನ ಬಂಡಿ ನಮ್ ಸಮಾಜ ವಿಜ್ಞಾನದಾಗ ನಾವು ಬಳಸ್ಕೋಬಹುದು. ಇದನ್ನು ತಗೊಂಡ್ ಮಾಡಲಾಗಿ ಅದಕ್ಕೆ ನೀವೆಲ್ಲರೂ ಮಾಡ್ಬೇಕು ನೋಡಿ. ಇದನ್ನು ಎದ್ರೆದ್ರಲಿಂದ ಮಾಡ್ಬೋದು, ಮತ್ತ ಕಟ್ಟಿಗೆಲಿಂದ ಮಾಡ್ಬೋದು, ಮಣ್ಣಿನಿಂದ ಮಾಡ್ಬೋದು. ಮತ್ತೆ ತಂತಿಗಳು ಬಿದ್ದೀವಿ ಅಂದ್ರೆ ವೇಸ್ಟ್ ಆಗಿ ತಂತಿಗಳು ಬಿದ್ದು ಅಂದ್ರೆ ಅವು ಬಳಸ್ಕೊಂಡು ನೀವು ಇದನ್ನು ಮಾಡ್ಬೋದು. ಈಗ ಇದು ಅದ ನೋಡ್ರಿ, ಇದೇನದ? ಗ್ಲಾಸ, ಬಾಟ್ಲ್ ಅದ, ಬೀರ್ ಬಾಟ್ಲ್ ಅಂತ ನೋಡ್ರಿ ಅವ ಬೀರ್ ಬಾಟ್ಲಿ ನಿಜವಾಗ್ಲೂ. ಹಾ, ಆದ್ರ ಇದು ಬಾಟ್ಲಿ ಒಕ್ಕಟ್ಟಿರ್ತಾರೇನು ಅಂತ ಬಾಟ್ಲಿ ತಗೊಂಡು ಒಂದಿಷ್ಟು ಪೇಂಟ್ ಮಾಡಿ ನೋಡ್ರಿ. ಇಲ್ಲಿ ಏನಿಲ್ಲ, ಎರಡ್ ಕಲರ್ ಪೇಂಟ್ ಮಾಡಿದ. ಈ ಪೇಂಟ್ನ್ಯಾಗ ಈ ಹೂವ ಮಾಡಿ ನಾವ್ ಇಟ್ಟೇವಂದ್ರ ಇದು ಒಂದು ನಮಗ ವಸ್ತು ಆಗ್ತದೆ. ಆಗ್ತದಾಗಲ್ಲ? ಈಗ ಇದು ನೋಡ್ರಿ, ಇಲ್ಲಿ ನೀವೇನ್ ಮಾಡ್ಬೇಕು, ಒಂದು ಡ್ರಾಯಿಂಗ್ ಶೀಟ್ ಅಪ್ಪ. ಇದು ಏನದ ಇದು? ಇದು ಚಿತ್ರ ಏನದ? ಆಮೆ. ಇದು ನಮ್ಗೆ ಅನಿಸ್ತದ ಅನ್ಸಲ್ಲ? ಇದನ್ನೇ ನೀವು ಮಾಡಿದ್ರಿ ಅಂದ್ರ ಎಷ್ಟು ಒಳ್ಳೆ ಒಂದು ವಸ್ತು ಆಗ್ತದೆ. ಆಗ್ತದೆ ಆಗಲ್ಲ? ಇದು ನೋಡಿ, ಇದು ಕಾಣಿಸ್ಲಕತ್ತದ ನಿಮ್ಗೆಲ್ಲರಿಗೆ? ಇದು ನಿಮ್ ಮನ್ಯಾಗ ಯಾವ್ದೋ ಒಂದು ಬಾಟ್ಲಿ, ಪ್ಲಾಸ್ಟಿಕ್ ಬಾಟ್ಲಿ, ಇದು ಡಬ್ಬಿ ತಗೊಂಡ್ ಒಕ್ಕಟ್ಟಿರ್ತೀರಿಲ್ಲ, ಆ ಡಬ್ಬಿ ತಗೊಂಡ್ ಇದು ಏನದ? ಉಲನ್ ರೀ. ಉಲನ್ ತಗೊಂಡು ನೀವ್ ಹಿಂಗ್ ಹೂವ ಮಾಡಿ ಇಟ್ರಿ ಅಂತಂದ್ರ, ನೀವು ನಾಳೆಗೆ ಈಗ ನಿಮ್ ಮನ್ಯಾಗ ಬರ್ತಡೇ ಇತ್ತು, ಯಾರ್ದಾರ ಏನಾರು ರೊಕ್ಕ ಕೊಟ್ಟು ವಸ್ತು ತಗೋಬೇಡ್ರಿ, ಇದೇ ಒಂದ್ ಒಯ್ದು ಕೊಟ್ರಿ ಅಂದ್ರ ಅವ್ರು ಎಷ್ಟು ಖುಷಿ ಪಡ್ತಾರ್ರಿ. ಪಡ್ತಾರ ಪಡಲ್ಲ? ನಮ್ಮ ವಸ್ತು ನಮ್ ಕಣ್ ಮುಂದೆ ಇತ್ತಂದ್ರೆ ನಮ್ಗೆ ಎಷ್ಟು ಖುಷಿ ಅನಿಸ್ತದಂದ್ರೆ ಬಹಳ ಬಹಳ ಖುಷಿ ಅನಿಸ್ತದ. ಅಂದ್ರೆ ಏನು ಅಪ್ಪ ನಮ್ ಫ್ರೆಂಡ್ ಕೊಟ್ರು. ಇದು ನೋಡ್ರಿ, ಇದು ನೋಡಿರಿ, ಏನದ ಇದು? ಏನದ? ನೀವು ಕಾಲಾಗ ಸಾಕ್ ಸಾಕ್ ಹಾಕೋತಿರಿಲ್ಲ, ಅದ್ರಲ್ಲಿಂದ ಮಾಡಿದದ ರೀ. ಪೈತ ಒಂದ್ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಇದೊಂದು ಗೊಂಬೆ ಇರ್ತದ. ಇದನ್ನ ನೀವು ಯಾರಿಗೆ ಗಿಫ್ಟ್ ಕೊಡ್ಬೋದು? ಈಗ ಮದ್ವೆ ಆಗ್ತಿರ್ತಾರ ನೋಡ್ರಿ, ಮದ್ವೆ ಮಾಡ್ಕೊಂಬಡ್ರಿ, ಬರ್ತಡೇ ಇದ್ದವ್ರಿಗೆ, ಇಂಥವ್ರಿಗೆಲ್ಲ ಇದು ಕೊಟ್ರಿ ಅಂತಂದ್ರ ಅವ್ರು ಎಷ್ಟು ಖುಷಿ ಪಡ್ತಾರ್ರಿ. ರೊಕ್ಕ ಎಲ್ಲ ಇದು ನೀವು ಮಾಡಿ ಕೈಲೇ ಮಾಡಾಕಿದ್ ಒಂದು ನೀವು ಕಲ್ತಂಗ ಆಗ್ತದ, ಅದಕ್ಕೆ ಒಂದು ನೀವು ಕಲ್ತಂಗ ಆಗ್ತದ, ಎರಡು ನೀವು ಮಾಡಿದ್ದು. ಇದು ನೋಡ್ರಿ, ಇದಕ್ಕೆ ಎಷ್ಟು ಖರ್ಚಾಗ್ತದ? ಏನಿಲ್ಲ, ಇದು ಒಂದ್ ನೀರಿನ ಬಾಟ್ಲಿ, ಹೌದಾ? ಒಂದ್ ಕತ್ರಿ. ಇದು ಏನ್ ನೋಡ್ರಿ, ಪೇಪರ್ ರೀ, ಬಿಳಿದೊಂದ್ ಪೇಪರ್. ಆ ಪೇಪರ್ ಕಟ್ ಮಾಡಿ ಇದಕ್ಕೊಂದಿಷ್ಟು ಪೇಂಟ್ ಹಚ್ಚೋದು. ಇದೊಂದು ಕೊಟ್ರ ನಮ್ ಬೇಕಾದವ್ರಿಗೆ ಇದು ಕೊಟ್ರ ಏನಾಗ್ತದ? ಚೆನ್ನಾಗತ್ತದಿಲ್ಲ? ಅದಕ್ಕೆ ನೀವು ಇವುಗಳನ್ನೆಲ್ಲ ಕಲಿಬೇಕು, ಚಂದ ಆಸಕ್ತಿ ಇರೋದು. ಮೇಡಮ್ ಅವ್ರು ಹೇಳ್ತಾರದ, ಇದೆಲ್ಲ ಕಲ್ತ್ರಿ ಅಂತಂದ್ರ ಇವು ಒಳ್ಳೆ ಒಂದು ವಸ್ತುಗಳಾಗ್ತದೆ. ಅದಕ್ಕೆ ಅಲ್ಲ ಅದಲ್ಲ. ಹ್ಮ್. ಆಮೇಲೆ ಈಗ ಇಂಥವು ಮಾಡಿದ್ರೆ ಈಗ ಪೆನ್ ಇಡ್ಲಕ್ ಸಾಮಾನುಗಳು ನೀವೇ ಮಾಡ್ಕೊಂಬೋದು. ನಿಮ್ಮ ಮನ್ಯಾಗ ಒಂದ್ ತಟ್ಟಿ ಜಾಗ ಇರ್ತದ ಅಂತ ತಿಳಿರಿ, ಆ ಪೆನ್ ಇಡೋದು ಮಾಡ್ಯಾರಿಲ್ಲ, ಇದು ಹಿಂಗ ಇದು ನೀವೇ ಮಾಡ್ಬೋದು ನೋಡ್ರಿ. ಎಷ್ಟೆಲ್ಲ ಇಡ್ಬೋದು. ಒಂದ್ ಕಡೆಗೆ ಸ್ಕೆಚ್ ಪೆನ್ ಇಡ್ಬೋದು, ಒಂದ್ ಕಡೆಗೆ ಕೆಂಪು ಪೆನ್ನ, ನೀಲಿ ಪೆನ್ನ, ಅಥವಾ ವೈಟ್ನರ, ಅಥವಾ ಸ್ಕೇಲ್ ಏನಾದ್ರೂ. ಇಲ್ಲಿ ಒಟ್ಟ ಒಂದ್ ಎರಡ್ ಮೂರ್ ನಾಲ್ಕು ಐದು ಆರು ಜಾಗ, ಆರು ಜಾಗ. ನೀವು ಅಲ್ಲಿ ಇಲ್ಲಿ ಒಕ್ಕಟ ಬದ್ಲು ಹಿಂಗೆ ಇಟ್ಟು ಟೇಬಲ್ ಮೇಲೆ ಹಿಂಗೆ ಇಟ್ಕೊಂಡ್ರಿ ಅಂತಂದ್ರೆ ನೀವು ಬೇಕಾದ್ರೆ ತಗೊಂಡು ಯೂಸ್ ಮಾಡ್ಕೊಳಕ ಬರ್ತದೆ. ಇದು ಏನದ? ಗಡಿಗೆ, ಸಣ್ಣ ಕುಳ್ಳಿ ಅಂತಾರೆ ಇದಕ್ಕೆ. ಏನಂತಾರ? ಈ ಕುಳ್ಳಿಗೆ ಏನದ ನೋಡ್ರಿ, ಎಷ್ಟು ಚಂದ ಒಂದಿಟ್ಟು ತಿಕ್ಕಳಿ ರೀ, ಬಹಳ ಸಸ್ತಾ ತಿಕ್ಕಳಿ. ಪೇಂಟ್ ಮಾಡೋದು ಇದು ಮಾಡಿ ಒಂದಿಷ್ಟು ಇದು ಮಾಡಿ ಇದು ಕುಂಡ, ಇದು ಹೂವು ಆಗ್ಲಿ ಹಿಂಗಿಟ್ರಂದ್ರ ಎಷ್ಟು ಮನ್ಯಾಗ ಶೋಭೆ ಅನಿಸ್ತದ್ರಿ. ಅನಿಸ್ತದ ಅನ್ಸಲ್ಲ? ಇದೆಲ್ಲ ನೀವು ಮಾಡ್ಬೇಕು ಅನ್ನೋದಕ್ಕೆ ಇವತ್ತು ಸಾಮಾಜಿಕ ಉಪಯುಕ್ತ ಉತ್ಪಾದನಾ ಕಾರ್ಯಗಳು ಅಂತಾರೆ. ಇವೆಲ್ಲ ನಮ್ಗ ಸಮಾಜಕ್ಕೆ ಉಪಯೋಗ ಬರುವಂತ ವಸ್ತುಗಳು. ಇವೆಲ್ಲ ನಾವ್ ಹೆಂಗ್ ಮಾಡ್ಬೇಕು? ನಾವು ಮಾಡಿ ಇನ್ನೊಬ್ರಿಗೂ ಉಪಯೋಗ ಆಗ್ಬೇಕು. ಇದನ್ನೇ ನೀವು ಸಣ್ಣದನ್ನ ಮಾಡ್ಕೋತಾ ಹೋದ್ರಿ ಒಂದಿನ ಅದು ಏನಾಗ್ತದ? ಸಂಗ್ರಹಾಲಯ ಆಗ್ತದ, ವಸ್ತು ಸಂಗ್ರಹಾಲಯ ಆಗ್ತದ, ಅದು ಜಾಗ ಆಗ್ತದ ನಿಮ್ಗೆ. ಅದಕ್ಕೆ ಪ್ರತಿಯೊಬ್ಬರ ಬಲ್ಲಿ ಒಂದು ಕಲೆ ಅನ್ನೋದು ಇರ್ತದ, ಅದು ಮಾಡ್ಬೇಕು ಅಂತೇಳಿ. ಆಮೇಲೆ ಹತ್ತಿ ದೀಪಕ್ಕೆ ಹಚ್ಚುತ್ತೀವಲ್ಲ, ಹಳ್ಳಿ ಗೊತ್ತದ? ಹಾ, ಇದು ಬಿ ನೋಡಿ, ಇದು ಎದ್ರಲ್ಲಿಂದ ಮಾಡ್ಯಾರ?
ಉಲನ್ಲಿಂದ ಇದನ್ನು ಉಲನ್. ಆ, ಇದು ಏನದ, ಒಂದು ಎಣ್ಣೆ ಡಬ್ಬಿ ಅದ, ಕೊಬ್ಬರಿ ಎಣ್ಣೆ ಡಬ್ಬಿ ಅದ ಕೆಳಗ. ಅದ್ರೊಳಗೆ ಇದು ಇಟ್ಟು ಮಾಡಿದ್ರೆ ಇದು ಎಷ್ಟು ಚಂದ ಅನಿಸ್ತದ ನೋಡ್ರಿ. ಅನಿಸ್ತದ ಅನ್ಸಲ್ಲ? ಇವು ಮಾಡೋದ್ರಲಿಂದ ನಿಮ್ಮಲ್ಲಿ ಒಂದು ಒಳ್ಳೆ ಒಂದು ಪ್ರತಿಭೆ ಇರ್ತದ, ಹೊರಗೆ ಬರ್ತದ. ಆಮೇಲೆ ನಮ್ಮ ವಿಷಯಕ್ಕೂ ಉಪಯೋಗ ಆಗ್ತದ. ಅದು ನೀವೇ ಮಾಡಿ ಒಂದು ಇಲ್ಲೊಂದು ಏನಂತಾರೆ ಮಾಡೆಲ್ ಪಾಠ ಮಾಡಿದ್ರಿ ಹೇಳಿದ್ರಿ ಅಂದ್ರೆ ನಿಮಗೆ ಧೈರ್ಯ ಬರ್ತದ, ನೀವು ಓದ್ಬೋದು. ನೀವು ಅದು ಬಿಟ್ಟು ನೀವು ಏನೋ ಇದು ಮಾಡ್ಲಕತ್ತೀರ ಅಂದ್ರೆ ಏನಾಗ್ತದ, ವೇಸ್ಟ್ ಆಗ್ತದ. ಇದು ನೋಡಿ, ಭಾಳ ಒಂದು ಪೇಪರ್ ಡ್ರಾಯಿಂಗ್ ಶೀಟ್ ತಗೊಂಡು ಇದು ಒಂದೇ ಒಂದು ಭಾಳಷ್ಟು ನಿಮ್ಮಲ್ಲಿ ಮಾಡ್ಲಕ್ಕ. ಅಂದ್ರೆ ಏನು ಮಾಡ್ಬೇಕಾಗ್ಯದ, ಮನ್ಸು ಮಾಡ್ಬೇಕಾಗ್ಯದ. ನೀವು ಮನ್ಸು ಮಾಡಿದ್ದೆ ಅಂದ್ರೆ ಇವೆಲ್ಲನೂ ನೀವು ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ಚಟುವಟಿಕೆ ಬುಕ್ಕು ನೀವು ಪ್ರತಿದಿನ ಪ್ರತಿದಿನ ಮನ್ಯಾಗ ಇದು ಹೋದ್ರೆ ಎಷ್ಟು ಒಳ್ಳೆ ಪುಸ್ತಕ ಅದ ಇದು. ಇದು ಮಾಡ್ಬೇಕು. ಅಭ್ಯಾಸ ಪುಸ್ತಕ ಎರಡು ಮುಂದಿಟ್ಕೋರಿ, ಇಟ್ಕೊಂಡು ದಿನ ಒಂದೊಂದು ಮಾಡಿ ನೀವು ಸಹಿ ಹಾಕೋಬೇಕು. ಇಲ್ಲಿ ಏನೂ ಬರೆಯೋದಿಲ್ಲ ಏನು, ಇಲ್ಲಿ ನಿಮ್ಗೆಲ್ಲ ಅರ್ಥ ಆಗಿತ್ತಂದಾಗ ಇವೆಲ್ಲ ಬರ್ಲಕ್ ಬರ್ತದ. ಏನು ನಿಮ್ ಕಲಿಕೆ ಎಷ್ಟಾಗ್ಯದ ಅಂತ ಗೊತ್ತಾಗ್ತದ. ಭಾಳ ಚಂದದ ನೋಡು ಇದು. ನಿಮ್ಗೆ ಈಗ ಎರಡು ದಿನ ರಜೆ ಇರೋದ್ರಿಂದ ಮನ್ಯಾಗ ಮಾಡ್ಬೇಕು. ಏನಾದ್ರು ಡೌಟ್ ಇತ್ತಂದ್ರೆ ನನಗೆ ಕೇಳ್ಬೇಕು. ಮಾಡ್ತೀರಿ? ಹಾ. ಈಗ ನನಗ ಈ ಒಂದು ಚಟುವಟಿಕೆ ಹೇಳಿದಕ್ಕ ಇವತ್ತು ಜೋರಾದ ಕೆಲವೊಂದು ಚಪ್ಪಾಳೆಗಳು ಹೇಳ್ತಿ. ಹಾ, ಚಪ್ಪಾಳೆ ಕ್ಲಾಪ್ಸ್ಗಳು ಹೇಳ ಹೇಳ್ತಾರೆ, ಆಮೇಲೆ ನೀವು ಹಾಕಿ. ಹ್ಞೂ, ರೈಟ್.
Gili Gili clap go. Sundar clap go. Dharmada clap go.
ಧನ್ಯವಾದಗಳು ಎಲ್ಲರಿಗೆ.